ಒಂದು ದಟ್ಟವಾದ ಅರಣ್ಯದಲ್ಲಿ ದೊಡ್ಡ ಸಿಂಹವೊಂದು ವಾಸವಾಗಿತ್ತು. ಒಂದು ದಿನ ಅದು ಆಳವಾದ ನಿದ್ರೆಯಲ್ಲಿತ್ತು. ಅದೇ ಸಮಯದಲ್ಲಿ ಒಂದು ಚಿಕ್ಕ ಇಲಿ ಅದರ ಮೇಲೆ ಓಡಾಡಲು ಶುರುಮಾಡಿತು. ಇಲಿಯು ತನ್ನ ತುಂಟಾಟದಿಂದ ಸಿಂಹದ ನಿದ್ದೆಗೆ ಭಂಗ ತಂದಿತು. ಸಿಂಹವು ಕೋಪಗೊಂಡು ಎಚ್ಚರವಾಯಿತು. ಅದು ತನ್ನ ದೊಡ್ಡ ಪಂಜದಲ್ಲಿ ಇಲಿಯನ್ನು ಹಿಡಿದು ಅದನ್ನು ತಿನ್ನಲು ಸಿದ್ಧವಾಯಿತು. ಇಲಿಯು ಹೆದರಿ, "ಮಹಾಪ್ರಭೂ, ನನ್ನನ್ನು ಕ್ಷಮಿಸಿ. ನಾನು ನಿಮ್ಮನ್ನು ಉದ್ದೇಶಪೂರ್ವಕವಾಗಿ ತೊಂದರೆ ಮಾಡಲಿಲ್ಲ. ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ. ಮುಂದೊಂದು ದಿನ ನಾನು ನಿಮಗೆ ಖಂಡಿತವಾಗಿಯೂ ಸಹಾಯ ಮಾಡುತ್ತೇನೆ" ಎಂದು ಬೇಡಿಕೊಂಡಿತು. ಸಿಂಹವು ನಕ್ಕಿತು. "ನೀನೊಂದು ಚಿಕ್ಕ ಇಲಿ, ನೀನು ಹೇಗೆ ನನಗೆ ಸಹಾಯ ಮಾಡಬಲ್ಲೆ?" ಎಂದು ಅಣಕಿಸಿತು. ಆದರೆ ಇಲಿಯ ಬೇಡಿಕೆಯು ಸಿಂಹದ ಮನಸ್ಸನ್ನು ಬದಲಾಯಿಸಿತು ಮತ್ತು ಅದು ಇಲಿಯನ್ನು ಬಿಡುಗಡೆ ಮಾಡಿತು. ಕೆಲವು ದಿನಗಳ ನಂತರ ಸಿಂಹವು ಬೇಟೆಗಾರರು ಹಾಕಿದ್ದ ಬಲೆಯಲ್ಲಿ ಸಿಕ್ಕಿಬಿದ್ದಿತು. ಸಿಂಹವು ಎಷ್ಟೇ ಪ್ರಯತ್ನಿಸಿದರೂ ಆ ಬಲೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅದು ಗಟ್ಟಿಯಾಗಿ ಗರ್ಜಿಸಲು ಪ್ರಾರಂಭಿಸಿತು. ಇಲಿಯು ಆ ಗರ್ಜನೆಯನ್ನು ಕೇಳಿ ತಕ್ಷಣವೇ ಸಹಾಯ ಮಾಡಲು ಆ ಸ್ಥಳಕ್ಕೆ ಓಡಿತು. ಸಿಂಹವನ್ನು ಬಲೆಯಲ್ಲಿ ನೋಡಿ ಅದು ತಡಮಾಡದೆ ತನ್ನ ಹಲ್ಲುಗಳಿಂದ ಬಲೆಯ ಗಂಟುಗಳನ್ನು ಕುರುಚಲು ಶುರುಮಾಡಿತು. ಕೊನೆಗೆ ಇಲಿಯು ಬಲೆಯನ್ನು ಕತ್ತರಿಸಿ ಸಿಂಹವನ್ನು ಬಿಡುಗಡೆ ಮಾಡಿತು. ಸಿಂಹವು ಇಲಿಯ ಕಡೆಗೆ ನೋಡಿ, "ಚಿಕ್ಕ ಇಲಿ, ನಿನ್ನ ಸಹಾಯವನ್ನು ನಾನು ಎಂದಿಗೂ ಮರೆಯಲಾರೆ. ಆ ದಿನ ನಿನ್ನನ್ನು ಅಣಕಿಸಿದ್ದಕ್ಕೆ ನನ್ನನ್ನು ಕ್ಷಮಿಸು. ದೊಡ್ಡವರು ಕೂಡ ಚಿಕ್ಕವರಿಂದ ಸಹಾಯ ಪಡೆಯಬಹುದು ಎಂದು ನೀನು ನನಗೆ ಕಲಿಸಿದೆ" ಎಂದು ಕೃತಜ್ಞತೆಯಿಂದ ಹೇಳಿತು. ಯಾರನ್ನೂ ಸಣ್ಣವರೆಂದು ಅಥವಾ ದುರ್ಬಲರೆಂದು ಕಡೆಗಣಿಸಬಾರದು. ಪ್ರತಿಯೊಬ್ಬರೂ ಅಗತ್ಯ ಬಂದಾಗ ಇನ್ನೊಬ್ಬರಿಗೆ ಸಹಾಯ ಮಾಡಬಹುದು.